ನಿನ್ನೆ ಅಥವಾ ನಡೆದಂಥ ಘಟನೆ, ಕಮಲಾಕರ್ ಅಂತ ಹೇಳೋರು ಒಬ್ಬ ಅಮಾಯಕ ಹಿಂದುಳಿದ ವರ್ಗದ ಯುವಕ ಒಂದು ಹೆಣ್ಣು ಮಗಳ ಮಾನ ಮರ್ಯಾದೆಯನ್ನು ಕಾಪಾಡಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಕಡೆಗೆ ಅದು ಕೊಲೆಯಾಗಿ ಪರಿಣಮಿಸಿದೆ. ಆದ್ದರಿಂದ ಈ ಒಂದು ಜ್ಯೋತಿಷ್ಯ ಹೇಳ್ತಕ್ಕಂಥ ಕಮಲಾಕರ್ ರಾಜ್ಯದಲ್ಲಿ ಸ್ವಯಂ ಘೋಷಿತ ಸಜ್ಜನರು, ಸುಸಂಸ್ಕೃತರು, ಸಂಸ್ಕಾರವಾದಿಗಳು ಅಂತ ಸ್ವಯಂ ಘೋಷಿತ ನಾಯಕರು ಹೇಳ್ಕೊಳ್ತಕ್ಕಂಥ ನಾಯಕರು ಎಲ್ಲರ ಜೊತೆನೂ ಅವ್ರ ಫೋಟೋ ಇದೆ. ಬೇರೆಯವ್ರ ಮೇಲೆ ಗೂಬೆ ಕೂಡಿಸೋದು ಭಾಳ ಸುಲಭ, ಇವ್ರ ತಲೆ ಮೇಲೆ ಬಂದು ಕಾಗೆ ಕೂತಿದೆ, ಅದ್ರ ಬಗ್ಗೆ ಉತ್ತರ ಕೊಡಬೇಕು ಇವರು. ಇವ್ರದ್ದೆಲ್ಲ ಉತ್ತೇಜನ ಪ್ರೋತ್ಸಾಹ ಇಲ್ಲ ಅಂದರೆ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ರಾಜಕಾರಣಿಗಳು ಅಂದಮೇಲೆ ಅಧಿಕಾರ ಇರಬೇಕು. ದಾಖಲೆ ಸಮೇತ ಯಾರ ಮೇಲಾದರೂ ಇವರು ಇವರ ಆಪಾದನೆಗಳನ್ನು ಸಾಬೀತು ಮಾಡಲಿಕ್ಕೆ ಆಗೋದಿಲ್ಲ. ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ಪ್ರತಿಯೊಬ್ಬರ ಚಾರಿತ್ರ್ಯ ಹರಣವನ್ನು ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಯಾವ ಕಮಲಾಕರ್ ಅವರ ಈ ಹತ್ಯೆ ಆದ ನಂತರ ಬಿ ಜೆ ಪಿಯವರ ಅಧ್ಯಕ್ಷರು ಮತ್ತು ಸ್ವಯಂ ಘೋಷಿತ ಸಜ್ಜನ ಸುಸಂಸ್ಕೃತ ಪಾರ್ಟಿಯವರು ಈ ಕೆಲಸಕ್ಕೆ ಎಲ್ಲ ಉತ್ತೇಜನವನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅವರಲ್ಲೊಂದು ಮೋರ್ಚಾ ಇದೆ, ಆಸಾರಾಮ್ ಬಾಪು ಅಂಥೇಳಿ ಸುಮಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಜೈಲಲ್ಲಿರೋರಿಗೆ ಇವರು ಪೇರೋಲ್ ಕೊಡ್ತಾರೆ. ರಾಮ್ ರಹೀಮ್ ಅಂತೇಳಿ ಈಗಾಗಲೇ ಹದಿನಾಲ್ಕು ಬಾರಿ ಪೇರೋಲ್ ಕೊಟ್ಟಿದ್ದಾರೆ. ಮತ್ತು ಯಾರು ಸಾಕ್ಷಿದಾರರಿದ್ದಾರೆ ಅವರ ಕೊಲೆ ನಡೀತಕ್ಕಂಥ ಪ್ರಸಂಗಗಳೆಲ್ಲ ನಡೆದಿರ್ತಕ್ಕಂಥದ್ದು ಈ ಭಾರತೀಯ ಜನತಾ ಪಾರ್ಟಿಯ ಕೃಪಾ ಕಟಾಕ್ಷದಲ್ಲಿ. ಅದಕ್ಕೆ ಬೇರೆಯವ್ರ ಮೇಲೆ ಸರ್ಟಿಫಿಕೇಟ್ ಕೊಡೋ ಬದಲು ಹೆಣ್ಮಕ್ಳನ್ನು ಯಾವ ರೀತಿ ಅವರು ಕಂಡಿದ್ದಾರೆ ಮತ್ತು ಇವರ ಚೇಷ್ಟೆ ಏನೇನಿದೆ ಅಂಥೇಳಿ ಬಹಿರಂಗ ಆಗ್ತಾ ಇದೆ.
ಸರ್, ಈಗ ಈಗ ಪೋಸ್ಟ್ ಮಾಡಿದ್ಮೇಲೆ ಸುರೇಶ್ ಕುಮಾರ್ ಅವರು ನಿಮ್ಮ ವಿರುದ್ಧ ಕೂಡ ಸ್ವಲ್ಪ ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಅದನ್ನು ಮಾಡಿದ್ರಿ, ನಾನು ನನ್ಗೆ ಅವ್ರ ಪರಿಚಯನೇ ಇಲ್ಲ, ಇವತ್ತು ಮುಖ ಪರಿಚಯ.
ನನಗೆ ಸುರೇಶ್ ಕುಮಾರು, ನಾನು ಎಮ್ ಇ ಎಸ್ ಕಾಲೇಜಲ್ಲಿ ಮತ್ತು ಎಸ್ ಜೆ ಆರ್ ಸಿ ಲಾ ಕಾಲೇಜಲ್ಲಿ ಇಬ್ಬರು ಒಟ್ಟಿಗೆ ಇದ್ದವರು. ವೈಯಕ್ತಿಕವಾದ ದ್ವೇಷ ಏನೂ ಇಲ್ಲ. ಯಾಕಂದರೆ ಅವ್ರು ಯಾವಾಗಲೂ ಸಹ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ಕಲೆ ಇದೆ, ಯಾರನ್ನು ಬೇಕಾದರೂ ಅವ್ರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ. ಯಾಕಂದರೆ ಸ್ವಯಂ ಘೋಷಿತ ಸಜ್ಜನರು, ಸ್ವಯಂ ಘೋಷಿತ ಸುಸಂಸ್ಕೃತರು, ಸ್ವಯಂ ಘೋಷಿತ ಸಂಸ್ಕಾರಿಗಳು ಅಂತ ಹೇಳಿಸ್ಕೊಳ್ಳೋರು ಇಂಥವ್ರಿಗೆಲ್ಲ ಯಾಕೆ ಜೊತೆಗೆ ಸೇರಿಸ್ಕೊಳ್ತಾರೆ ಅಂತ ದೊಡ್ಡ ಪ್ರಶ್ನೆ. ಕರ್ನಾಟಕ ರಾಜ್ಯದಲ್ಲಿ ಈ ಥರ ಯಾವತ್ತೂ ಸಹ ನಡೆದಿಲ್ಲ. ಆಸಾರಾಮ್ ಬಾಪು ಅವರ ಶಿಷ್ಯರನ್ನೆಲ್ಲ ಹೊರಗಡೆ ಇಡೋದು ಭಾಳ ಉತ್ತಮ ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.